ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ನಮ್ಮ ಮನೆ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ನಮ್ಮದು ಇದು ಬಂದು ಸ್ವಂತ ಮನೆ ಅಲ್ಲ, ನಾವಿರೋದು ಇದು ಲೀಸ್ಗಿದ್ದೀವಿ. ಇದು ಬಂದು 5 ಲಕ್ಷ, 5 ಲಕ್ಷ, 5 ಲಕ್ಷ, 5.5 ಲಕ್ಷ ಬೋಗ್ಯಕ್ಕಿರೋದು. ಇದು ಬೋಗ್ಯಕ್ಕಿರೋದು ನಾವು, ಸ್ವಂತ ಮನೆ ಅಂತೂ ಅಲ್ಲ. ಓಕೆನಾ ಫ್ರೆಂಡ್ಸ್, ಇದು ನಮ್ಮ ಮನೆಯದು ಒಂದು ಹೋಮ್ ಟೂರು. ಆಲ್ಮೋಸ್ಟು ಎಲ್ಲರಷ್ಟು ನಂಗೆ ನೀಟಾಗಿ ಇಟ್ಕೊಳ್ಳೋಕೆ ಬರೋಲ್ಲ, ತಕ್ಕ ಮಟ್ಟಿಗೆ ನೀಟಾಗಿ ಇಟ್ಕೊಂಡಿದ್ದೀನಿ. ಬನ್ನಿ, ನಾನು ಫಸ್ಟ್ ಬಂದು ಇದು ಬಂದು ನಮ್ಮದು ಎಂಟ್ರೆನ್ಸ್. ಇಲ್ಲಿ ಒಂದು ನಾನು ತುಳಸಿ ಗಿಡ ಇಟ್ಕೊಂಡಿದ್ದೀನಿ. ಇದು ಎಂಟ್ರೆನ್ಸು. ಇದಕ್ಕೆ ಬಾಗಿಲಿಗೊಂದು ಹೂವಿನ ಹಾರ ಈ ಥರ ಇಟ್ಕೊಂಡಿದ್ದೀನಿ. ಇದು ಎಂಟ್ರೆನ್ಸ್ ಒಳಗೆ. ಮತ್ತು ಹಾಗೆ ಬಂದು ಇಲ್ಲಿ ಫಿಶ್ ಟ್ಯಾಂಕ್ ಇಟ್ಕೊಂಡಿದ್ದೀನಿ. ಫಿಶ್ ಇಲ್ಲ, ಸತ್ತೋಗ್ಬಿಡ್ತು ಅಂತ ಅಂದ್ಬಿಟ್ಟು ಫಿಶ್ದು ತೊಗೊಂಡೋಗಿ ಇದಕ್ಕೆ ಒಂದು ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ. ಅದು ಎಂಥದ್ದು ಮೋಟರ್ ಗೀಟರ್ ಎಲ್ಲ ತೊಗೊಂಡೋಗಿ ಈ ಕಡೆ ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ. ಓಕೆನಾ? ಇದು ಬಂದು ಹಿಂಗೆ ಎಂಟ್ರೆನ್ಸು. ಇಲ್ಲಿ ಒಂದು ಇದು ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಲ್ಮೋಸ್ಟು ಇಲ್ಲಿ ಯಾವುದೇ ಥರದ್ದು ಮೊಳೆಗಳೆಲ್ಲ ಹೊಡೆಯಂಗಿಲ್ಲ. ಆಲ್ಮೋಸ್ಟು ಹೊರಗಡೆ ಬಾಡಿಗೆ ಮನೆಯಲ್ಲೇ ಆ ಥರನೇ. ಮತ್ತು ಹಾಗೆ ಇಲ್ಲೊಂದು ದಿವಾನ್ ಕಾಟ್ ಇಟ್ಕೊಂಡಿದ್ದೀನಿ. ನೋಡಿರಿ, ಇಲ್ಲಿ ಒಂದು ದಿವಾನ್ ಕಾಟ್ ಹಾಲಲ್ಲಿ ಇಟ್ಟಿದ್ದೀವಿ. ಮತ್ತು ಹಾಗೆ ಸೊ ಕಿಟಕಿ ಸೈಡಲ್ಲಿ ಒಂದೇ ಕಲರ್, ನನಗೆ ಬ್ಲೂ ಅಂದರೆ ಒಂದು ಸ್ವಲ್ಪ ತುಂಬ ಇಷ್ಟ. ಮತ್ತು ಇಲ್ಲೊಂದು ಹಾಲಲ್ಲೇ ಒಂದು ದಿವಾನ್ ಸೆಟ್ ಇಟ್ಕೊಂಡಿದ್ದೀನಿ, ಸೋಫಾ ಸೆಟ್ ಒಂದು ಇಟ್ಕೊಂಡಿದ್ವಿ. ಓಕೆನಾ? ಮತ್ತು ಹಾಗೆ ಬಂದು ಹಾಲಲ್ಲಿ ಇಲ್ಲಿ TV showcase ಎಲ್ಲ ಏನೂ ಇಲ್ಲ, ಒನ್ಲಿ ಬರೀ ನಮ್ಮದೇ ಒಂದು ಇದು ಟೇಬಲ್ ತೊಗೊಂಡು ಇಟ್ಕೊಂಡಿದ್ವಿ ನಾವು. ಇಲ್ಲೆಲ್ಲ ವರ್ಷಮ್ಮನ ಬರ್ಡೇ ಗಿಫ್ಟ್ ಬಂದಿರೋದೇ ಆಗಲಿ, ಮತ್ತೊಂದೆಲ್ಲ ಗಿಫ್ಟಸ್ಗಳು ಎಲ್ಲ ಇಲ್ಲಿದೆ. ಚಿಕ್ಕದಾಗಿ ಸ್ವಚ್ಛವಾಗಿ ಇಟ್ಕೊಂಡಿದ್ದೀನಿ. ನಿಮಗೆ ಖುಷಿ ಆಯಿತಾ ಹೇಗೆ ಇಟ್ಕೊಂಡಿದ್ದೀನಿ ನಾನು? ನೋಡಿರಿ, ಇದು ಹಾಲು. ಓಕೆನಾ? ಹೇಗೋ ಗೊತ್ತಿರೋ ಮಟ್ಟಿಗೆ ಇಟ್ಕೊಂಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ಹಾಗೆ ಬಂದು ವರ್ಷನ್ ರೂಮ್ಗೆ ಹೋಗೋಣ ಬನ್ನಿ. ಇದು ಬಂದು ನನ್ನ ವರ್ಷಮ್ಮನ ರೂಮು. ಅವಳಿಗೆ ಗೊಂಬೆಗಳೇ ಆಲ್ಮೋಸ್ಟು ಜಾಸ್ತಿ ಇಟ್ಕೊಳ್ಳೋದು. ಇದು ವರ್ಷಮ್ಮನ ರೂಮು. ಒಂದು ದಿವಾನ್ ಕಾಟ್ ಹಾಕಿದ್ದೀವಿ ಅಷ್ಟೇ. ಮತ್ತು ಒಂದು ಡೈನಿಂಗ್ ಟೇಬಲ್, ಮತ್ತು ಹಾಗೆ ಗೊಂಬೆಗಳದ್ದೆಲ್ಲ ಜೋಡಿಸಿದ್ದೀನಿ. ಅವಳಿಗೆ ರನ್ನಿಂಗ್ ಮಾಡಲಿಕ್ಕೆ ಸೈಕಲ್ ಇಟ್ಟಿದ್ದೀನಿ. ಹಾಗೆ ಕೂತ್ಕೊಳ್ಳಿಕ್ಕೆ ಬಿಂಗ್ ಬ್ಯಾನ್, ಮತ್ತು ಒಂದು ಅವಳಿಗೆ ವಾರ್ಡ್ರೋಫ್. ಮತ್ತು ಅವಳು ದಿನ ಏನು ವೇರ್ ಮಾಡ್ಕೊತಾಳೆ ಅದನ್ನೆಲ್ಲ ನೋಟ್ ಮಾಡಿಟ್ಕೊಂಡಿರ್ತಾಳೆ. ಇದು ಅವಳ ಒಂದು ದಿನಚರಿ, ಹೇಗೆ ಹೇಗೆ ಯಾವ ಥರ ಅಂತ ಒಂದು ದಿನಚರಿ ಅವಳು ಇಟ್ಕೊಂಡಿರೋದು ಇದು. ಓಕೆನಾ? ಒಂದು ಬಿನ್ ಬ್ಯಾನ್, ಒಂದು ಸೈಕಲ್, ಅದು ಒಂದು ಗೊಂಬೆಗಳದ್ದು ಒಂದು ಸ್ಟೆಪ್ ಇಟ್ಕೊಂಡಿದ್ದಾಳೆ, ಒಂದು ಡ್ರೆಸ್ಸಿಂಗ್ ಟೇಬಲ್ ಈ ಒಂದು ರೂಮಲ್ಲಿ, ಡಬಲ್ ರೂಮು.
ಒಂದು ದಿವಾನ್ ಕಟ್ಟಿಟ್ಟಿದ್ವಿ. ಹಾಗೆ ಅವಳ ಬಟ್ಟೆಗಳೆಲ್ಲ ಇಲ್ಲೆಲ್ಲ ಜೋಡಿಸಿಟ್ಕೋತಾಳೆ ಯಾವ್ದಾದ್ರು ಬೇಕು ಅಂತ. ಇದು ಅವಳು ಒಂದು ವಾರ್ಡ್ರೋಫ್, ಓಕೆನಾ. ಇಲ್ಲಿಗೊಂದು ಫ್ಯಾನು, ಓಕೆ. ಬನ್ನಿ, ಇದು ವರ್ಷಮ್ಮನ ರೂಮು. ಇದಕ್ಕೊಂದು ಸ್ಕ್ರೀನ್ ಹಾಕಿ ಹೀಗೆ ಅವಳದು ಬಿಟ್ಟಿದ್ದೀನಿ. ಇದು ನೆಕ್ಸ್ಟ್ ಬಂದು ದೇವ್ರ ಮನೆ. ಆಲ್ಮೋಸ್ಟು ಇದೆಲ್ಲ ಒಂದು ಪ್ಯಾಚಪ್ ಎಲ್ಲ ಇದೆಯಲ್ಲ, ಇದೆಲ್ಲ ಅವರೇ ಫಸ್ಟು ಹಳೆ ಇಲ್ಲಿದ್ದವರು ಆ ಥರ ಮಾಡಿಟ್ಕೊಂಡಿದ್ರು. ನಾನಿಲ್ಲಿ ದೇವ್ರ ಮನೆ ಹತ್ರ ಒಂದು ವಾಸ್ ಇಟ್ಕೊಂಡಿದ್ದೀನಿ. ಹಾಗೆ ಬಂದು ಇವತ್ತು ಏಕಾದಶಿ ಆಗೋದ್ರಿಂದ ರಾಯರಿಗೆ ಪೂಜೆ ಮಾಡಿಕೊಂಡು, ಇದು ನಮ್ಮ ಮನೆ ಪುಟ್ಟ ಒಂದು ದೇವರು. ದೊಡ್ಡದಾಗಿ ರಾಯರ್ದೊಂದು ಫೋಟೋ ಇಟ್ಕೊಂಡಿದ್ದೀನಿ, ಚಿಕ್ಕದೊಂದು ರಾಯರ ಫೋಟೋ, ಇನ್ನೂ ಒಂದು ರಾಯರ ಫೋಟೋ, ಚಿಕ್ಕ ಫೋಟೋ. ಹಾಗೆ ಬಂದು ಇಲ್ಲಿ ಇದು ಎಂತಪ್ಪ ಗೌಡಗೆರೆ ಚಾಮುಂಡೇಶ್ವರಿದು ಫೋಟೋ ಇಟ್ಕೊಂಡಿದ್ದೀನಿ. ಚಿಕ್ಕದು ವಿಗ್ರಹಗಳು ಎಲ್ಲ ಇಟ್ಕೊಂಡು ಇವತ್ತು ಬರೀ ಮೂರೇ ದೀಪ ಹಚ್ಚಿದ್ದು ನಾನು. ನಾಳೆ ಹೂವೆಲ್ಲ ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡೋಣ ಅಂತ. ಗಣೇಶ, ಲಕ್ಷ್ಮೀ, ಶಿವ, ಬಸವೇಶ್ವರ, ಹ್ಯಾಪಿ ಮ್ಯಾನ್, ನಮ್ಮ ಇದನ್ನೇ ಸದ್ಗುರು ಅಪ್ಪಾಜಿ ಅಂತ ನಾನೊಂದು ವೀಡಿಯೋ ಹಾಕ್ತೀನಲ್ಲ, ಇವರನ್ನೇ. ಮತ್ತು ಹಾಗೆ ಮಹದೇಶ್ವರ ಅಂತ ದೇವಸ್ಥಾನಕ್ಕೆ ಹೋದಾಗ ಚಿನ್ನ ತೇರು ಎಳೆದಾಗ ಅದೇನು ಮಾಡಿದ್ದು. ಇದಿಷ್ಟು ನಾನು ನನ್ನ ಒಂದು ಪುಟ್ಟ ದೇವರ ಮನೆ, ಓಕೆನಾ. ಬಾಗಿಲಿಗೊಂದು ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆ ಬಂದು ಹಾಲಲ್ಲೊಂದು ನಮ್ಮ ಮನೆ ದೇವರು ಶಿವ, ಅದನ್ನು ಹಾಲಲ್ಲಿ ಆಲ್ಮೋಸ್ಟು ದೇವ್ರ ಮನೇಲಿ ಇಟ್ಟಿದ್ದೆ, ಅದನ್ನು ತೆಗೆದು ಹಾಲಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ಬಸವಣ್ಣ, ನಾವು ವೀರಶೈವರು, ಓಕೆನಾ. ಇದಾದ ತಕ್ಷಣ ಒಂದು ದೊಡ್ಡ ನಮ್ಮದು ಎಂಟ್ರೆನ್ಸ್ ಹಾಲು ಇದಿಷ್ಟು, ಓಕೆನಾ. ಇನ್ನು ನೆಕ್ಸ್ಟ್ ಬಂದು ಇದು ಡೈನಿಂಗ್ ಟೇಬಲ್ ಇಲ್ಲಿ ಇಟ್ಕೊಂಡಿದ್ವಿ. ಅದು ಓಪನ್ ಕಿಚನ್ ಇರೋದ್ರಿಂದ ಆಲ್ಮೋಸ್ಟ್ ನಮ್ಮ ಕಿಚನ್ ನನಗೆ ಅಷ್ಟು ಇಷ್ಟ ಇಲ್ಲ. ಇದು ನಮ್ಮದು ಓಪನ್ ಕಿಚನ್, ಓಕೆನಾ. ಮತ್ತು ಹಾಗೆ ಬಂದು ನಮ್ಮ ಒಂದು ಬೆಡ್ರೂಮ್. ಇಲ್ಲಿ ನಾವು ಏನು ಇಟ್ಕೊಂಡಿಲ್ಲ, ಆಲ್ಮೋಸ್ಟ್ ನಾವು ಇರೋದು ಲೀಸ್ಗಿರೋದ್ರಿಂದ ನಾವೇನು ಇದ್ರಕೊಳಕ್ಕೆ ಹೋಗಲಿಲ್ಲ. ಬೇರೆ ಐಟಮ್ಸ್ ಎಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಲೆ ಎಲ್ಲನೂ ತೆಗೆದಿಟ್ಕೊಂಡ್ಬಿಟ್ಟಿದ್ದೀವಿ. ಒಂದು ಬೀರು ಇಟ್ಕೊಂಡಿದ್ದೀವಿ, ಒಂದು ಮಿಷಿನ್ ಇಟ್ಕೊಂಡಿದ್ದೀನಿ, ಇನ್ನು ಸಣ್ಣ ಪುಟ್ಟ ಐಟಮ್ಸ್ಗಳೆಲ್ಲ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಮತ್ತು ಇದೊಂದು ನಮ್ಮ ಇಲ್ಲೊಂದು ಮಂಚ ಇಟ್ಕೊಂಡಿದ್ದೀವಿ. ಮತ್ತು ಇನ್ನೇನೇ ಐಟಮ್ಸ್ಗಳಿದೆ ಅದನ್ನೆಲ್ಲ ಮೇಲ್ ಕವರ್ ಮಾಡಿಟ್ಟಿದ್ವಿ. ಹಾಗೆ ಉಯ್ಯಾಲೆನೂ ಐತೆ ವರ್ಷಮ್ಮನಿಗೆ, ಆದರೆ ಅವಳಿಗೆ ಸ್ವಲ್ಪ ತಲೆ ಸುತ್ತುತ್ತೆ, ಹಾಗಾಗಿ ಇದನ್ನು ನಾನು ಮೇಲಕ್ಕೆ ಎತ್ತಿಟ್ಬಿಟ್ಟಿದ್ದೀನಿ, ಓಕೆನಾ. ಇದು ನಮ್ಮ ಒಂದು ಬೆಡ್ರೂಮ್, ಒಂದು ವರ್ಷಮ್ಮಂದು ಒಂದು ಎರಡೇ ಒಂದು ಬೆಡ್ರೂಮ್ ಇರೋದು ನಮ್ಮದು, ಓಕೆ. ಬಡವರ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಬಂದು ಇಲ್ಲೊಂದು ಸಿಂಕ್ ಇದೆ, ಮತ್ತು ಡೈನಿಂಗ್ ಟೇಬಲ್, ಒಂದು ಫ್ರಿಜ್ಜು. ತಕ್ಕ ಮಟ್ಟಿಗೆ ಆಲ್ಮೋಸ್ಟು ಇಲ್ಲಿ ಏನು ಇದು ಇಟ್ಕೊಂಡಿಲ್ಲ.
ಒಂದು ನಾನಿಲ್ಲಿ ಎಲ್ಲ ಪೇಪರ್ ಹಾಕ್ಕೊಂಡು, ಯಾಕಂದರೆ ಗಲೀಜಾಗುತ್ತೆ ಅಂತ. ಇದು ನನ್ನ ಒಂದು ಕಿಚನ್. ಆಲ್ಮೋಸ್ಟ್ ನಾನು ಎಷ್ಟು ಬೇಕಷ್ಟು ಸಾಮಾನುಗಳು ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಯಾವುದು ಇದು ಇಟ್ಕೊಂಡಿಲ್ಲ ಅವರು, ಸೆಲ್ಫ್ ಇದೇನು ಸ್ಪೆಷಾಲಿಟಿ ಇಲ್ಲ. ಇದೆಷ್ಟಲ್ಲ, ಯಾಕಂದರೆ ಇದನ್ನು ಯೂಸ್ ಅಂತರೂ ಅದಕ್ಕೆ ನಾನು ಈ ಥರ ತಂದಿಟ್ಕೊಂಡಿದ್ದೀನಿ. ಏಕೆಂದರೆ ನಾವು ನೆಕ್ಸ್ಟು ಹೋದರೆ ಆಲ್ಮೋಸ್ಟು ನಾವು ವರ್ಷ ಸ್ಕೂಲ್ ಮುಗಿದ ತಕ್ಷಣ ನಾವು ಇಲ್ಲೊಂದು ಎಲ್ಲ ಇಷ್ಟೇ ನಂದು, ಓಕೆನಾ. ಇನ್ನು ಮಿಕ್ಕಿದೆಲ್ಲ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಏನು ಎಲ್ಲ ಐಟಮ್ಸು ಮೇಲೆ ಇಟ್ಟಿದ್ದೀನಿ. ಯಾಕೆಂದರೆ ಯಾವುದೇ ಒಂದು ಸ್ಪೆಷಾಲಿಟಿ ಇಲ್ಲಿ ಇಲ್ಲ ನನಗೆ ಇಟ್ಕೊಳ್ಳಿಕ್ಕೆ. ಹಾಗಾಗಿ ಇದು ನನ್ನ ಒಂದು ಕಿಚನ್, ಓಕೆನಾ. ಬಡವರ ಮನೆ ಕಿಚನ್. ಇನ್ನು ಬೇಕಾಗಿದ್ದ ಐಟಮ್ಸ್ ಎಲ್ಲ ಇಲ್ಲೂ ಒಂದೊಂದು ಸ್ಟೆಪ್ ಇದೆ, ಎರಡೇ ಸ್ಟೆಪ್ ಇಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ಒಂದು ಫೈಬರ್ದು ಇದು ತಂದು ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ ಆಲ್ಮೋಸ್ಟು. ಯಾಕಂದರೆ ಇದು ಅರ್ಜೆಂಟಿಗೆ ಸಿಕ್ಕಿದ ಮನೆ ನಮಗೆ. ನನ್ನ ವರ್ಷ ಮನೆಗೆ ಸ್ಕೂಲ್ಗೆ ತುಂಬಾ ಹತ್ತಿರ ಇತ್ತು. ಮತ್ತು ಹಾಗೆ ನಾನು ಕಿಟಿಕಿಗೆ ಆಗಲಿ ವಿಂಡೋಗೆ ಆಗಲಿ ಒಂದು ಕಲರ್ ಕಾಂಬಿನೇಷನು ಇಟ್ಕೊತೀನಿ. ಇದೊಂದಾಯ್ತಲ್ಲ, ಓಕೆ. ಇದು ನನ್ನ ರೂಮು. ಇದು ನಮ್ಮ ಮನೆಯ ಹೋಂ ಟೂರ್. ಒಂದು ಚಿಕ್ಕದಾದ ಮನೆ, ಚೊಕ್ಕ ಮನೆ ಚಿಕ್ಕ ಸಂಸಾರ ನನಗೆ. ಇದು ನನ್ನ ಮಗಳು ಆರತಿ ಫೋಟೋ. ಇದು 3 ವರ್ಷದ ಫೋಟೋ, ಓಕೆನಾ. ನಮ್ಮ ಮನೇಲಿ ಜಾಸ್ತಿ ವರ್ಷ ಮುಂದೆ ಗೊಂಬೆಗಳೇ ಇರೋದು, ಓಕೆನಾ. ಇದು ನನ್ನ ಬರ್ತಡೆಗೆ ನಮ್ಮ ಮನೆಯವರು ಒಂದು ಫೋಟೋ ಇದು ಮಾಡಿ ಗಿಫ್ಟ್ ಕೊಡಿಸಿದ್ದು ನನಗೆ, ಓಕೆ. ಈ ಥರ ಒಂದು ಸ್ಪೆಷಾಲಿಟಿ ಇದೆ. ಅಂದರೆ ಓಪನ್ ಕಿಚನ್ ಇರೋದ್ರಿಂದ ಆಲ್ಮೋಸ್ಟ್ ನಮಗೆ ಒಂಥರ ಬೇಜಾರು ಅಷ್ಟೇ. ಯಾಕಂದರೆ ಅಡುಗೆ ಮನೆ ಏನಿದ್ರು ಸಪ್ರೇಟಾಗಿದ್ರೇ ಅದು ಒಂದು ಚಂದ, ಒಂದು ವ್ಯಾಲ್ಯೂ ಒಂಥರ ಇದಾಗುತ್ತೆ. ಯಾಕಂದರೆ ನಮ್ಮದು ಇದು ಓಪನ್ ಕಿಚನಿಂಗ್, ಇದು ಫುಲ್ ನಮ್ಮ ಮನೆ ನೋಡಿ ಹೀಗೆ ನಿಂತ್ಕೊಂಡ್ರೆ ಅದೊಂದು ಕಿಚನ್ ಓಪನ್ ಇದು ನಮ್ಮ ಮನೆ. ಯಾರಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಮ್ಮ ಮನೆ ಯಾರಿಗೆ ಇಷ್ಟ ಆಯಿತು, ಓಕೆನಾ. ಬಡವರ ಮನೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಷ್ಟು ನನಗೆ ನೀಟಾಗಿ ಇಟ್ಕೊಳ್ಳೋಕೆ ಬರೋಲ್ಲ, ಆದರೂ ನನಗೆ ಹೇಗೆ ಗೊತ್ತಿರುತ್ತೋ ಹಾಗೆ ತಕ್ಕ ಮಟ್ಟಿಗೆ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ, ಓಕೆನಾ ಫ್ರೆಂಡ್ಸ್. ಆಲ್ ಫ್ರೆಂಡ್ಸ್, ಇಲ್ಲಿ ನನಗೆ ಓಪನ್ ಕಿಚನ್. ನಾನು ಇಲ್ಲಿ ಒಂದು ಆ ಕಡೆ ಈ ಕಡೆ ಮೊಳೆ ಹೊಡ್ಕೊಂಡೆ, ಆಲ್ಮೋಸ್ಟ್ ಮೊಳೆ ಏನೂ ಹೊಡೆಯಂಗಿಲ್ಲ ಇಲ್ಲಿ. ಇದು ನನ್ನ ವರ್ಷ ರೂಮ್ ಎಲ್ಲ ತೋರಿಸಿದಲ್ಲ, ಇದು ನಮ್ಮ ಒಂದು ಮನೆ, ಓಕೆನಾ. ಇಷ್ಟ ಆದರೆ ಲೈಕ್ ಮಾಡಿ. All friends, bye friends. ಹಾಗೆ ನಮ್ಮ ಮನೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಲ್ಮೋಸ್ಟು ಬಾಡಿಗೆ ಮನೆ, ಬೊಗ್ಗೆದ ಮನೆ ಅಂತಂದರೆ ನಮ್ಮಿಷ್ಟದಾಗಿ <laughs> ಯಾವುದೂ ಇರಲ್ಲ. ಆಲ್ಮೋಸ್ಟು ನಂದೊಂದು ಕನಸಿದೆ, ನಾನೇ ಸ್ವತಃ ಒಂದು ಸೈಟ್ ತೆಗೆದು ಮನೆ ಕಟ್ಟಬೇಕು ಅಂತ ಒಂದು ದೊಡ್ಡ ಒಂದು ಡ್ರೀಮ್ ಇದೆ ನನಗೆ. ಯಾರ ಒಂದು ಸಹಾಯ ಇರಬಾರ್ದು, ಫ್ಯಾಮಿಲಿಯಿಂದ ಹೆಲ್ಪ್ ಇರಬಾರ್ದು, ನಾವೇ ಓನಾಗಿ ದುಡಿದು ಸೈಟ್ ತೊಗೊಂಡು ಮನೆ ಕಟ್ಟಬೇಕು ಅಂತ ತುಂಬ ಆಸೆ ಇದೆ. ಆಲ್ಮೋಸ್ಟ್ ನನ್ನ ತಾಯಿ ತವರೂರಲ್ಲಿ ಒಂದು ಸೈಟ್ ಇದೆ. ಮೋಸ್ಟ್ಲಿ ನಾವು ಅಲ್ಲೇ ಕುಶಾಲನಗರ ಅಲ್ಲಿ ಹೋಗಿ ಸೆಟ್ಲಾಗಬೇಕು ಅನ್ನೋ ಒಂದು ಮೈಂಡಲ್ಲಿದೆ.
ಸಾಧ್ಯ ಆದರೆ ಅಲ್ಲಿ ಹೋಗಿ ಮನೆ ಕಟ್ಟಿ ನನ್ನ ಇಷ್ಟ ಪ್ರಕಾರ ಒಂದು ಡೂಪ್ಲೆಕ್ಸ್ ಮನೆ ಕಟ್ಟಬೇಕು ಅಂದರೆ ತುಂಬ ಒಂದು ದೊಡ್ಡ ಕನಸಿದೆ ನನಗೆ. ದೇವ್ರ ಇಚ್ಛೆ ಅದು, ರಾಯರ ಇಚ್ಛೆ, ರಾಯರ ಆಶೀರ್ವಾದ ಕೊಟ್ಟರೆ ಖಂಡಿತ ಆಗುತ್ತೆ. ಏನೂ ಆಗದೆ ಇರೋದು ಆಗುತ್ತೆ. ಅದು ರಾಯರ ಮೇಲೆ ಭಾರ ಅಷ್ಟೇ. ನಾನು ಅವ್ರನ್ನ ನಂಬಿದ್ದೀನಿ. ಓಕೆ ಫ್ರೆಂಡ್ಸ್, ನನಗೆ ಅಂದರೆ ಈಗ ನನಗೆ ಈ ಥರ ಎಲ್ಲ ನಮ್ಮದೇ ಅಂತ ಓನಾಗಿರಬೇಕು ಅಂತ ಆಸೆ ಇದೆ. ಗಂಡನ ಮನೇಲಿದ್ದರೂ ನಾವೇ ಓನಾಗಿ ಏನಾರು ಸಾಧನೆ ಮಾಡಬೇಕು, ಏನಾರು ಒಂದು ಮನೆ ಕಟ್ಟಬೇಕು, ಒಂದು ಒಂದು ದೊಡ್ಡ ಒಂದು ಡ್ರೀಮ್ ಇದೆ ನನಗೆ. ಅದು ಪುಟ್ಟದ ಮನೆ ಆದರೂ ನನ್ನ ಒಂದು ಸ್ವಂತ ದುಡ್ಡಲ್ಲಿ ನಾವು ಕಟ್ಟಬೇಕು, ಯಾರ ಅಂಗ್ರಣೆಯೂ ಇರಬಾರ್ದು ಅನ್ನೋದೊಂದು ಇದೆ. ಅದು ಅತಿ ಶೀಘ್ರದಲ್ಲೇ ಅದು ಆಗೋ ಮೂಮೆಂಟಲ್ಲೂ ಇದೆ, ಎಲ್ಲ ದೇವ್ರಿಚ್ಛೆ. ಓಕೆ ಫ್ರೆಂಡ್ಸ್, ಬಾಯ್. ಯಾರಿಗೆ ನಮ್ಮ ಮನೆ ಇಷ್ಟ ಆಯಿತು ಕಮೆಂಟ್ ಮಾಡಿ.